ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಮೂವತ್ತು. ಅಂತೂ ಧೃತಿಯ ಕಾಯುವಿಕೆ ಕೊನೆ ಎಂಬಂತೆ ಅವಳ ಲಡ್ಡು ಮಾಮ ಅವಳೆದುರಿದ್ದ. ಅವನನ್ನು ನೋಡುವ ತವಕ ಕ್ಷಣ ಕ್ಷಣಕ್ಕೂ ಹೆಚ್ಚಾಗುತ್ತಿತ್ತು. ಅವರಿಗೆ ಬೆನ್ನು ಹಾಕಿ ನಿಂತವನ ಹಿಂದೆ ನಿಂತು ಮಾಮ ಎಂದಳು ಸೋತ ಸ್ವರದಿ. ಹುಡುಗ ತಿರುಗಿದಂತೆ ಧೃತಿಗೆ ತಲೆ ತಿರುಗುವುದೊಂದೇ ಬಾಕಿ. ನೀನಾ ಎಂದಳು. ಹೌದು, ನಾನೇ ಮಂಕುತಿಮ್ಮಿ ಎಂದವ ಬೇರೆ ಯಾರೂ ಅಲ್ಲ, ವಿಕಾಸ್. ಅವನ ನೋಡುತ್ತಿದ್ದಂತೆ ಕಣ್ಣು ಕಂಬಿಟ್ಟಾಗಿ ತಲೆ ತಿರುಗಿದಳು. ಒರಗಲು ಬಯಸಿತ್ತು ತನ್ನ ಗಂಡನ ಎದೆಯನ್ನ. ನೋ, ನೀನು ನನ್ನ ಮಾವ ಆಗಲು ಸಾಧ್ಯವೇ ಇಲ್ಲ ಜೋರಾಗಿ ಕಿರುಚಿಬಿಟ್ಟಳು. ತನ್ನಲ್ಲಿದ್ದ ಶಕ್ತಿಯನ್ನೆಲ್ಲ ಸೇರಿಸಿ ಜೋರಾಗಿ ನಕ್ಕು ಬಿಟ್ಟವ. ನಾನು ಹೇಳಿದ್ನಾ ನಾನು ನಿನ್ನ ಮಾವ ಅಂತ? ನಾನು ಬಂದಿದ್ನಾ ನಿನ್ನ ಹುಡುಕಿಕೊಂಡು ಎಂದು ಅವಳತ್ತ ಧಾವಿಸಿದ. ಇಲ್ಲ, ಆದರೆ ನೀನ್ಯಾಕೆ ನನ್ನ ಅತ್ತೆ ಮಾವನ ಕಾರ್ಯ ಮಾಡ್ತಾ ಇದ್ದೀಯಾ? ನಾನು ಬದುಕಿರುವುದು ನಿನಗೆ ತಿಳಿದಿತ್ತಲ್ಲ? ಮನದಲ್ಲಿ ಮೂಡಿದ ಪ್ರಶ್ನೆಯನ್ನು ಕೇಳಿಯೇ ಬಿಟ್ಟು. ನನ್ನ ಅಪ್ಪ ಅಮ್ಮನ ಕಾರ್ಯ ಜೊತೆಗೆ ಮಾಡುತ್ತಿರುವುದು ನಿನ್ನದಲ್ಲ, ನನ್ನ ರಿಂಗುವಿನದು. ಅವನು ನೆನಪಿಲ್ಲವೇ ನಿನಗೆ? ಆ ದಿನ ಅಪ್ಪ ಅಮ್ಮನ ಜೊತೆಗೆ ಅವನು ಪ್ರಾಣ ಬಿಟ್ಟ ನನ್ನ ರಕ್ಷಿಸುವ ಸಲುವಾಗಿ. ಕಣ್ಣಲ್ಲಿ ನೀರು ತುಂಬಿಕೊಂಡು ನುಡಿದ. ರಿಂಕು ಮೆಲ್ಲಗೆ ಉಸುರಿದಳು. ರಿಂಕು ಸಹ ಅಂದು ಮನೆಯಲ್ಲಿದ್ದ. ನಾನಷ್ಟೇ ಬೇಡವೆಂದರೂ ನಿನ್ನ ಜೊತೆಗೆ ಮಲಗಲು ಬಂದಿದ್ದ ಎಂದಳು ಮೃದುವಾಗಿ. ಹೌದು, ಅಂದು ಬೆಂಕಿ ಬಿದ್ದಾಗ ಅಪ್ಪ ಮೊದಲು ನನ್ನ ಕಿಟಕಿಯಿಂದ ದೂಡಿ ನಂತರ ನನ್ನ ಬಳಿ ಬರುವಷ್ಟರಲ್ಲಿ ಮನೆ ಪೂರ್ತಿ ಬೆಂಕಿ ಆವರಿಸಿತ್ತು. ರಿಂಕು ಮನೆಯ ಬಾಗಿಲನ್ನು ಬಾಗಿಯಿಂದ ಕಚ್ಚಿ ಎಳೆದುಕೊಂಡ. ಬಾಗಿಲು ಅವನ ಬೆ ಮೇಲೆ ಬಿದ್ದು ಬಿಡ್ತು. ಅವನನ್ನು ಕಾಪಾಡಲು ತಾನೇ ಬಲಿಯಾದ. ನಾನು ಓಡಿ ಹೊರಬಂದೆ ಅಷ್ಟೇ. ಆಮೇಲೆ ನನಗೆ ಮನೆಗೆ ಬೆಂಕಿಯಲ್ಲಿ ಉಳಿದಿತ್ತು. ನನ್ನ ಕಣ್ಣು ಮುಂದೆಯೇ ಅಪ್ಪ ಅಮ್ಮ ರಿಂಕು ಅಸುನೀಗಿದರು ಎಂದವನ ಧ್ವನಿಯಲ್ಲಿ ವೇದನೆ ಇತ್ತು. ರಿಂಕು ಎಂದು ತನ್ನ ಕೈಯಿಂದ ಮುಖ ಮುಚ್ಚಿ ನೆಲದ ಮೇಲೆ ಕುಸಿದು ಅಳತೊಡಗಿದಳು. ಇಲ್ಲ, ಆದರೂ ನೀನೇ ರಜತ್, ನಂಬಿಕೆ ಬರುತ್ತಿಲ್ಲ. ಏನಾಯಿತು ಹೇಳು. ನಾನೇ ಧೃತಿ ಅಂತ ಗೊತ್ತಿದ್ದರೂ ನನ್ನ ಬಳಿ ಬರುವ ಸತ್ಯ ಹೇಳುವ ಮನಸ್ಸೇಕೆ ಮಾಡಲಿಲ್ಲ? ಇಷ್ಟು ದಿನ ವಿಕಾಸ್ ಮುಖವಾಡ ಧರಿಸಿ ಯಾಕೆ ಇದ್ದೆ ಹೇಳು. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕು ಎಂದು ಹಠ ಹಿಡಿದು ಅಲ್ಲೇ ಕುಳಿತು ಬಿಟ್ಟಳು. ಆಮೇಲೆ ನನಗೇನಾಯ್ತೋ ಗೊತ್ತಿಲ್ಲ, ಯಾರೋ ಬಲವಾಗಿ ದೊಡ್ಡ ಕೋಲಿನಿಂದ ಹಿಂದೇಟಿಗೆ ಹೊಡೆದರು ಅಷ್ಟೇ. ಎಚ್ಚರವಾದಾಗ ಬೆಂಗಳೂರಿನ ಆಸ್ಪತ್ರೆಯಲ್ಲಿದ್ದೆ. ನನಗೇನೂ ನೆನಪಿರಲಿಲ್ಲ. ಧರ್ಮಪ್ರಸಾದ್ ವಿಕಾಸ್ ಸಾಗಿದವರು. ಆಗ ಕೃಷಿ ಸಚಿವ. ನೀನು ನನ್ನ ಮಗ ಬೈಕ್ನಿಂದ ಬಿದ್ದು ಬಿಟ್ಟೆ ಎಂದು ನಂಬಿಸಿದರು. ನಾನು ನಂಬಿಬಿಟ್ಟೆ. ಐದು ವರ್ಷದ ನಂತರ ನನಗೆಲ್ಲ ಮರಳಿ ನೆನಪಾಯಿತು. ಅವಾಗಿನಿಂದ ನಿನ್ನ ಹುಡುಕಲು ಪ್ರಾರಂಭ ಮಾಡಿದೆ. ಮನೆಯನ್ನು ಪುನರ್ನಿರ್ಮಾಣ ಮಾಡಿದೆ. ಹೀಗೆ ವರ್ಷದ ಕಳೆದ ಮೇಲೆ ನೀನೇ ನನ್ನ ಮಂಕುತಿಮ್ಮೆ ಎಂದು ತಿಳಿಯಿತು. ಆದರೆ ನೀನು ನನ್ನ ಅಪ್ಪನ ವಜ್ರ ಮುಷ್ಟಿಕಷ್ಟಿಯಲ್ಲಿದ್ದೆ. ಹಾಗಾಗಿ ನಾನು ಧರ್ಮಪ್ರಸಾದ್ ಅವರ ಸಹಾಯ ಪಡೆದು ನಿನ್ನ ಮದುವೆಯಾಗಲು ಪ್ರಯತ್ನಪಟ್ಟೆ. ಆದರೆ ನೀನು ನನ್ನನ್ನೇ ತಪ್ಪು ತಿಳಿದೆ ಎಂದವ ಮಾತು ನಿಲ್ಲಿಸಿದ. ಮತ್ತೆ ನೀನ್ಯಾಕೆ ನನ್ನ ಬಳಿ ತಪ್ಪಾಗಿ ವರ್ತಿಸಿದೆ? ಇದರ ಬದಲು ನಾನೇ ನಿನ್ನ ಮಾವ ಎಂದು ಹೇಳಬಹುದಿತ್ತಲ್ಲ. ಅವಳ ಅನುಮಾನ ಇನ್ನೂ ಬಗೆಹರಿದಿಲ್ಲ. ನಾನು ಇಷ್ಟು ವಿವರ ನೀಡಿದರೂ ನೀನು ನಂಬುತ್ತಿಲ್ಲ. ಇನ್ನು ಹಾಗೆ ಬಂದು ನಿನ್ನ ಲಡ್ಡು ಮಾಮ ಅಂದರೆ ನಂಬ್ತಿದ್ದ? ತಪ್ಪಾಗಿ ವರ್ತಿಸಲು ಕಾರಣ ನಿನ್ನ ಅಪ್ಪ ಅಮ್ಮ, ಇಲ್ಲದಿದ್ದರೆ ರೂವಾರಿ.
ಅವನೇ ನಿನ್ನ ಆ ಬೆಂಕಿಯಿಂದ ಕಾಪಾಡಿದವ, ನನ್ನ ಅಲ್ಲೇ ಬಿಟ್ಟ. ಈ ಕಾರಣ ತಿಳಿಯಲು ನಾನು ಹಾಗೆ ಮಾಡಿದೆ. ಪ್ರತಿ ಹಂತದಲ್ಲೂ ನಾನು ನಿನ್ನ ಬೆನ್ನ ಹಿಂದೆಯೇ ಇದ್ದೆ. ಇಷ್ಟೇನಾ, ಇನ್ನೂ ಅನುಮಾನ ಇದೆಯಾ ಎಂದವ ಓಡಿ ಬಿಗಿದಪ್ಪಳು ಧೃತಿ. ರಜತ್ ಅಲ್ಲಿ ಮೂಕ ಪ್ರೇಕ್ಷಕ. ತನ್ನ ಪ್ರೀತಿ ಕಣ್ಣೆದುರು ಕೈಜಾರುತ್ತಿದ್ದರೂ ನೋಡುತ್ತಾ ಉಳಿದಿದ್ದವ. ಅವನದು ಒಂದು ವರ್ಷದ ಪ್ರೀತಿಯಾದರೆ ಅವಳದು ಇಪ್ಪತ್ತೈದು ವರ್ಷದ ಪ್ರೀತಿ. ಮದುವೆಯಾಗಿ ಎರಡೇ ದಿನವೇ ತನ್ನ ಹೆಂಡತಿ ಬೇರೊಬ್ಬನನ್ನ ತಬ್ಬಿದ್ದಳೆ. ಹೇಗೆ ಸಹಿಸೇನು ಆ ಜೀವ? ಆದರೂ ಮಾತು ಕೊಟ್ಟಿದ್ದನಲ್ಲವೇ ಅವನಿಗೆ ಬಿಟ್ಟು ಕೊಡುವೆನೆಂದು, ಹಾಗಾಗಿ ಸುಮ್ಮನೆ ನಿಂತಿರುವ. ಹೇ, ನನ್ನಿಂದ ದೂರ ಇರು, ನೀನೀಗ ಮತ್ತೊಬ್ಬನ ಹೆಂಡತಿ. ವಿಕಾಸ್ ಧೃತಿಯನ್ನ ಹಿಂದೆ ಸರಿಸಿಬಿಟ್ಟ. ಇಲ್ಲ, ನಾನು ನಿನಗಾಗಿ ಇಷ್ಟು ವರ್ಷ ಕಾದಿದ್ದೀನಿ, ಪ್ಲೀಸ್ ನನ್ನ ದೂರ ಮಾಡಬೇಡ. ಅವನೇ ತನ್ನ ಮಾವ ಎಂದು ನಂಬಿದ ಮೇಲೆ ಹೇಗೆ ತಾನೇ ಏಕವಚನ ಬಳಸಿಹಾಳು? ಮಾತುಗಳು ತಂತಾನೇ ಬಹುವಚನಕ್ಕೆ ತಿರುಗಿದರೆ ಕಣ್ಣೀರು ತನ್ನ ಸ್ಥಾನ ತುಂಬಿದವು. ಅದು ಹೇಗೆ ಸಾಧ್ಯ ಧೃತಿ? ನೀನೀಗ ರಜತ್ ಹೆಂಡತಿ, ಅವರ ಜೊತೆ ಸುಖವಾಗಿರಬೇಕು, ಗಟ್ಟಿಯಾಗಿ ನುಡಿದವ. ಇಲ್ಲ ಮಾಮ, ಅವರೊಂದಿಗೆ ಒಪ್ಪಂದ ಮಾಡಿಕೊಂಡು ಈ ಮದುವೆ ಆದದ್ದು ನಾನು. ಅವರು ಸಹ ನಿನ್ನ ಹುಡುಕಲು ಸಹಾಯ ಮಾಡಿದ್ದಾರೆ. ಪ್ಲೀಸ್ ನನ್ನ ದೂರ ಮಾಡಬೇಡ, ಮತ್ತೊಮ್ಮೆ ಅವನನ್ನು ಬೇಡಿದಳು. ಇಷ್ಟೆಲ್ಲ ಕಣ್ಣು ಮುಂದೆ ಸಾಕ್ಷಿ ಇದ್ದರೂ ಅವನನ್ನು ಅನುಮಾನಿಸಲು ಅವಳಿಗೇಗೆ? ರಜತ್, ನೀವು ನಿಜವಾಗಿಯೂ ಅವಳೊಂದಿಗೆ ಒಪ್ಪಂದದ ಮದುವೆಯಾಗಿದ್ದ ಎಂದು ರಜತ್ನನ್ನು ಪ್ರಶ್ನಿಸಿದ. ರಜತ್ ಬಾರದ ನಗು ಹೊತ್ತು ಹ್ಞೂ ಎಂದು ಕತ್ತು ಆಡಿಸಿದ. ಹಾಗಾದರೆ ಸರಿ, ನಾನು ಇಲ್ಲೇ ಇರುವ, ನಮ್ಮ ಯಾವ ಸಿಟಿಗೂ ಬೇಡ. ತಾನೂ ಅವಳನ್ನು ಬಳಸಿ ನುಡಿದ. ಇಲ್ಲ ಮಾಮ, ನನ್ನ ಇಷ್ಟು ವರ್ಷ ಪ್ರೀತಿ ಕೊಟ್ಟು ಸಾಕಿದ ಗೌರಜ್ಜಿ ಇದುವರೆಗೂ ನಾನು ರಜತ್ ಜೊತೆ ಹೆಂಡತಿಯಾಗಿ ನಾಟಕ ಮಾಡಬೇಕು. ಹೇಗಿದ್ದರೂ ನನ್ನ ಓದು ಮುಗಿಯಲು ಇನ್ನೂ ಆರು ತಿಂಗಳಿದೆ, ಅಲ್ಲಿಯವರೆಗೂ ಅಲ್ಲೇ ಇರೋಣ ಪ್ಲೀಸ್, ಕೋರಿಕೆ ಇಟ್ಟಳು ಅವನೆದುರು. ಸರಿ ಧೃತಿ, ನಾನು ನಿನಗಾಗಿಯೇ ಮತ್ತೆ ಕಾಲೇಜ್ ಸೇರಿದ್ದು, ಅದನ್ನು ಮುಗಿಸಿಬಿಡುವ ಎಂದ. ಸರಿ ಬನ್ನಿ, ಮನೆಗೆ ಹೋಗುವ, ತಡವಾಗುತ್ತೆ, ತಿಂಡಿ ಮಾಡಬೇಕಲ್ಲ, ಎಲ್ಲರನ್ನು ಎಚ್ಚರಿಸಿದ್ದು ರಾಘವೇಂದ್ರವರು. ಅವರಿಗೆ ವಿಕಾಸ್ನನ್ನು ಒಪ್ಪಲು ಕಷ್ಟವಾಗುತ್ತಿತ್ತು. ಎಲ್ಲರೂ ಮನೆಗೆ ಮರಳಿದರು. ಚುಚೀಲಮ್ಮ, ನನ್ನ ಮಾವ ಸಿಕ್ಕ ಎಂದು ಖುಷಿಯಿಂದ ಪುಟ್ಟ ಮಕ್ಕಳಂತೆ ಅಜ್ಜಿ ಕೈ ಹಿಡಿದು ತಿರುಗಿಸಿಬಿಟ್ಟಳು. ಹೌದೇನೆ, ಹಾಗಾದ್ರೆ ಇವತ್ತಿನ ಅವನ ಬಾಲ ಆಗ್ತೀಯ ಮತ್ತೆ? ಅವರ ಮಾತಿಗೆ ಎಲ್ಲರೂ ನಕ್ಕು ಬಿಟ್ಟರು. ಆದರೆ ಧೃತಿ ಮೂತಿ ಉಬ್ಬಿಸಿದಳು. ಸರಿ, ಎಲ್ಲ ತಿಂಡಿ ತಿನ್ನಿ, ಆಮೇಲೆ ವಿಶ್ರಾಂತಿ ಮಾಡಿ ಎಂದು ತಿಂಡಿಗೆ ಬಡಿಸಿದರು ನಳಿನಿ. ಅದರಂತೆ ಎಲ್ಲರೂ ತಿಂಡಿ ಮುಗಿದ ಮೇಲೆ ಮನೆಯ ಹಾಲ್ನಲ್ಲಿ ಕುಳಿತಿದ್ದರು ಎಲ್ಲ. ಸುಮಾರು ಒಂದು ಗಂಟೆ ವಿಕಾಸ್ ಜೊತೆ ಹರಟೆ ಹೊಡೆದರೂ ಮಾತು ಮುಗಿಯುತ್ತಿಲ್ಲ ಅವಳಿಗೆ. ಧೃತಿ, ನೀನು ಬರ್ತೀಯಾ ಅಥವಾ ಮಾವನ ಜೋಡಿ ಬರ್ತೀಯಾ? ನಾನು ಹೊರಡ್ತೀನಿ, ಅಮ್ಮ ಮನೆಗೆ ಹೆಚ್ಚು ಕಡಿಮೆ ಆದರೆ ಕಷ್ಟ ಎಂದು ತಾನು ತಂದಿದ್ದ ಬ್ಯಾಗ್ ಹೆಗಲೇರಿಕೊಂಡ ರಜತ್. ಇರಿ ರಜತ್, ಸ್ವಲ್ಪ ಹೊತ್ತು ನಾನು ಬರ್ತೀನಿ, ಅಜ್ಜಿಗೆ ಎಲ್ಲ ತಿಳಿಸಬೇಕು. ಅಜ್ಜಿ ಇಲ್ಲದೆ ನಾನು ಒಂದು ದಿನ ಇರುವುದು ಇದೇ ಮೊದಲ ಬಾರಿ. ಅವಳಿಗೆ ಇತ್ತ ಇವನನ್ನು ಬಿಟ್ಟು ಹೋಗಲು ಸಾಧ್ಯವಿಲ್ಲ, ಅತ್ತ ಅಜ್ಜಿಯನ್ನು ನೋಡಬೇಕು. ಇಲ್ಲ ಧೃತಿ, ಆಮೇಲೆ ಬಿಸಿಲು ಹೆಚ್ಚಾಗುತ್ತೆ, ನೀನು ವಿಕಾಸ್ ಒಡನೆ ಬಾ ಎಂದು ತಾನು ಎಲ್ಲರಿಗೂ ಹೇಳಿ ಹೊರಟ. ಮಾಮ, ನಾನು ಅವ್ರ ಜೊತೆ ಹೋಗ್ತೀನಿ ಪ್ಲೀಸ್, ಇನ್ನೊಂದು ಆರು ತಿಂಗಳು ಅಷ್ಟೇ ಎಂದು ಮೆಲ್ಲನೆ ಕೇಳಿದವಳಿಗೆ ಸರಿ ಹೋಗು, ಹುಷಾರು ಮುಗುಳ್ನಗೆ ಮೂಲಕ ಕಳಿಸಿಕೊಟ್ಟವ. ಬಾಯ್ ಮಾಮ ಎಂದು ಎಲ್ಲರಿಗೂ ಒಮ್ಮೆ ಹೇಳಿ ರಜತ್ ಬೈಕ್ ಸ್ಟಾರ್ಟ್ ಮಾಡುವ ಮುನ್ನ ಅವನ ಬೈಕ್ ಏರಿದಳು. ಚಂದದ ನಗೆ ಮೂಡಿತು ರಜತ್ ಮನಸ್ಸಲ್ಲಿ. ಏನ್ ಕಿಸಿತೀಯ, ಹೊರಡು, ಯಾಕೋ ಅಜ್ಜಿ ನೋಡ್ಬೇಕನ್ನಿಸ್ತಿದೆ ಎಂದವಳು ಕನಸಿನ ಲೋಕದಲ್ಲಿದ್ದಳು. ಸರಿಯಾಗಿ ಹನ್ನೆರಡು ಗಂಟೆಗೆ ಮನೆ ತಲುಪಿತು ಜೋಡಿ ಪ್ರಯಾಣ. ಆದರೆ ಒಬ್ಬರ ಪ್ರಶ್ನೆಗಳಿಗೆ ಉತ್ತರ ದೊರಕಿದೆ, ಇನ್ನೊಬ್ಬರ ಬದುಕಿಗೆ ಪ್ರಶ್ನೆಯಾಗಿ ಉಳಿದು ಬಿಟ್ಟಿದೆ.
ಅಜ್ಜಿ ನಾನು ಬಂದೆ ಎಂದು ಖುಷಿಯಲ್ಲೇ ಮನೆಗೆ ಕಾಲಿಟ್ಟವಳ ಮಾತಿನಲ್ಲಿ ಅವಳಿಗೆ ಬೇಕಾದದ್ದು ಸಿಕ್ಕಿದೆ ಎಂಬ ಮಾತು ತಿಳಿಯಿತು ಅಜ್ಜಿಗೆ. ಎಲ್ಲಿ ನಿನ್ನ ಮಾವ ಕೇಳಿಯೇ ಬಿಟ್ಟರು ಬಾಗಿಲಲ್ಲೇ. ಹೇಗೆ ಗೊತ್ತಾಯ್ತು ಅಜ್ಜಿ ಎಂದು ತಬ್ಬಿದಳು. ಎಲ್ಲ ಗೊತ್ತಾಯ್ತು, ನೀನು ಇಷ್ಟು ಖುಷಿಯಲ್ಲಿದ್ದೀಯಾ ಅಂದರೆ ಹೋದ ಕೆಲಸ ಆಗಿರುತ್ತದೆ ಎಂದರು. ಹ್ಞೂ ಅಜ್ಜಿ, ವಿಕಾಸ್ ಅವನೇ ನನ್ನ ಮಾವ ಎಂದವಳ ಮಾತಿಗೆ ಶಾಕ್ ಆದರು. ರಜತ್ ಕಡೆ ಒಂದು ನೋಟ ಎಸೆದರು. ಅವರ ನೋಟ ಅರ್ಥೈಸಿಕೊಂಡವ ನಾನಿರುವೆ ಎಂಬಂತೆ ಆಶ್ವಾಸನೆ ಕೊಟ್ಟ ಕಣ್ಣಲ್ಲೇ. ಹೌದೇನೆ, ಮತ್ತೆ ಅವನಲ್ಲಿ? ಕೇಳಿದವರಿಗೆ ಬೇಸರವಿದ್ದರೂ ತೋರರು ಮೊಮ್ಮಗಳ ಎದುರು. ಇಲ್ಲ ಅಜ್ಜಿ, ನೀನೊಬ್ಬಳೇ ಇದೆಯಲ್ಲ, ಅದಕ್ಕೆ ನಾನೇ ಬೇಗ ಬಂದೆ ಇವರ ಜೊತೆ. ಊಟಕ್ಕೆ ಕೊಡು ಎಂದು ಟೇಬಲ್ ಬಳಿ ಹೋದಳು. ಅಂದಿನ ದಿನವೆಲ್ಲ ಅವರ ಜೊತೆ ತನ್ನ ಮಾವನ ನೆನಪಿನ ಬುತ್ತಿ ಬಿಡಿಸಿ ಇಟ್ಟಳು. ಹಲೋ ನಿರಂಜನ್, ರಜತ್ ನಡೆದ ಘಟನೆಗಳನ್ನು ಹಂಚಿಕೊಳ್ಳಲೇಬೇಕಿತ್ತು ಅವನ ಬಳಿ. ಹೇಳೋ, ಯಾಕೋ ಸಪ್ಪೆ ಇದೆ ವಾಯ್ಸ್, ಧ್ವನಿಯಿಂದಲೇ ನೋವು ಗಮನಿಸಿದ. ಏನಂದ್ರೆ ಎಂದು ಹೇಳಿದವ ಮೌನಕ್ಕೆ ಶರಣಾದ. ಇಷ್ಟೆಲ್ಲ ಆಯಿತು, ಆ ವಿಕಾಸ್ ನಿಜವಾದ ರಜತ್ ಅಂದರೆ ನಂಬೋಕ್ಕಾಗಲ್ಲ ಮಗ. ಯಾವುದಕ್ಕೂ ಧೃತಿ ಅವನಿಂದ ಸ್ವಲ್ಪ ದೂರವೇ ಇರಲಿ ಎಚ್ಚರಿಕೆ ಕೊಟ್ಟ. ಲೋ, ಅವಳು ದೂರ ಆಗ್ತಿದ್ದಾಳೆ ಕಣೋ, ನನ್ನಾಸೆ ಮಾತು ಅರ್ಧಕ್ಕೆ ನಿಲ್ಲಿಸಿದ. ಮಗ, ಆ ಥರ ಏನೂ ಆಗಲ್ಲ, don't worry. Vikas ಮೇಲೆ ಕೆಟ್ಟ ಅಭಿಪ್ರಾಯವಿತ್ತಲ್ಲ, ಅದನ್ನು ಜಾಸ್ತಿ ಮಾಡು, ನೀನು ಅವಳಿಗೆ ಹತ್ರ ಆಗು, ಒಂಚೂರು ಪ್ರೀತಿಯಲ್ಲಿ ಪಳಗಿದವ ಐಡಿಯಾ ಕೊಡುತ್ತಿದ್ದ. ವಿಕಾಸ್ದು ಓಕೆ, ಬಟ್ ನಾನು ಹೇಗೆ ಭದ್ರಕಾಳಿ ಆಗ್ತಾಳೆ ಧೃತಿ ನೆನೆದು ನುಡಿದ. ನಾನು ನಿನಗೆ ಹೇಳಿಕೊಡ್ಬೇಕೇನೋ, ಸ್ವಲ್ಪ ರೊಮ್ಯಾನ್ಸ್ ಮಾಡು, ಪ್ರೀತಿ ಎಕ್ಸ್ಪ್ರೆಸ್ ಮಾಡು, ಒಂಚೂರು ಬುದ್ಧಿ ಹೇಳಿದ. ಲೋ, ಹತ್ತಿರ ಆಗೋಕ್ಕೆ ಒಳ್ಳೆ ಐಡಿಯಾ ಕೊಡು ಅಂದರೆ ದೂರ ಆಗೋಕ್ಕೆ ಹೇಳ್ತೀಯ, ಎಲ್ಲ ಕೆಟ್ಟ ಪ್ಲ್ಯಾನ್ ಒಮ್ಮೆಲೆ ರೇಗಿದ. ಸರಿ ಮಗ, ನಿನ್ನಿಷ್ಟ, ನನಗೇನು, ಲಾವ್ ಸಿಕ್ಕಿದಾಳೆ, ತನ್ನ ಗೆಳೆಯನ ಉರಿಸುವುದೇ ಇಷ್ಟ ಅವನಿಗೆ. ಮಗ, ಅವಳಿಗೆ ಹೇಗೆ ಹತ್ತಿರ ಆಗೋದು, ಪಾಪ ಏನೂ ಗೊತ್ತಿಲ್ಲ ಹುಡುಗನಿಗೆ. ಮಗ, ಹಲ್ಲಿ ಅಂದರೆ ಆಲ್ಮೋಸ್ಟ್ ಎಲ್ಲ ಹುಡುಗಿರು ಭಯ ಬೀಳ್ತಾರೆ, ಒಮ್ಮೆ ಈ ಟ್ರಿಕ್ ಯೂಸ್ ಮಾಡು, ಮೂವಿಗಳನ್ನು ಭಾರಿ ನೋಡಿರುವಂತೆ. ಸರಿ ಮಗ, ಬಾಯ್, ಪ್ಲ್ಯಾನ್ ಜಾರಿಗೆ ತರಬೇಕಲ್ಲ, ಹುಷಾರು, ಜಾಸ್ತಿ ಮುಂದುವರಿಬೇಡ, ಒಂದಿಷ್ಟು ಕಾಡಿಸುವ ಅವಕಾಶ ಬಿಟ್ಟುಕೊಡುವನೇ ಡಬ್ಬಾ ನನ್ನ ಮಗನೇ, ನನ್ನ ಕೈಗೆ ಸಿಗು ಬೈಯಲು ಪ್ರಾರಂಭಿಸಿದ. ಸರಿ ಮಗ ಬಾಯ್ ನಗುತ್ತಾ ಕರೆ ತುಂಡರಿಸಿದವ, ಇಲ್ಲದಿದ್ದರೆ ಬೈಗುಳ ಕೇಳಬೇಕಿತ್ತಲ್ಲ. ಇವನು ಹೇಳಿದ ಹಾಗೆ ಆದರೆ ಸಾಕು ಎಂದವ ಅಂಗಡಿಗೆ ಹೋಗಿ ಪ್ಲಾಸ್ಟಿಕ್ ಹಲ್ಲಿ ತಂದು ಬೆಡ್ ಬಳಿ ಇಟ್ಟ. ರಾತ್ರಿ ಊಟದ ನಂತರ ಅಜ್ಜಿ ಬಲವಂತ ಮಾಡಿ ಅವನಿಗೆ ರೂಮಿಗೆ ಕಳಿಸಿದರು. ಏನ್ ಸರ್, ಇನ್ನೂ ನಿದ್ದೆ ಬಂದಿಲ್ಲ ಎಂದು ಒಳಗೆ ಬಂದವಳು ತನ್ನ ಜಾಗದಲ್ಲಿ ಕುಳಿತಳು. ನಿದ್ದೆ ಹೇಗೆ ಬರುತ್ತೆ ಗೊಣಗಿಕೊಂಡ. ಆದರೂ ಅವಳಿಗೆ ಕೇಳಿಸಿತು. ನಿನ್ನ ಲಿಮಿಟಲ್ಲಿ ಇರು, ಅಜ್ಜಿಗಾಗಿ ಈ ನಾಟಕ ಅಂತ ಗೊತ್ತು ತಾನೆ, ಬೆರಳು ಮುಂದೆ ಮಾಡಿ ತೋರಿದಳು. ಗೊತ್ತು ಕಣೆ ಸೈರನ್, ಮದುವೆ ಆದಾಗಿನಿಂದ ಏನೋ ಒಂಥರ ನಿನ್ನ ಮೇಲೆ ಫೀಲಿಂಗ್ಸ್ ಶುರುವಾಗಿದೆ ಎಂದವ ಅವಳ ಬೆರಳು ಹಿಡಿದು ತಿರುಗಿಸಿಬಿಟ್ಟ. ಹೇಯ್ ಬಿಡೋ, ಏನು ಮಾಡ್ತಿದ್ಯಾ ಎಂದು ಕೊಸರಾಡಿ ದೂರ ಸರಿದಳು. ಧುಮುಗುಡುತ್ತಲೇ ಬೆಡ್ ಬಳಿ ನಡೆಯುತ್ತಿದ್ದಳು ತಾನಿಟ್ಟ ಚಾಕುವಿಗಾಗಿ. ಧೃತಿ ಹಲ್ಲಿ ಮೊದಲೇ ಇಟ್ಟಿದ್ದ ಹಲ್ಲಿ ಕಡೆ ಕೈ ತೋರಿಸಿದ. ಅಯ್ಯೋ ಹಲ್ಲಿ ಅಷ್ಟೇ ಕಣಯ್ಯ, ಒಳ್ಳೆ ಹಾವು ನೋಡಿದ ಹಾಗೆ ನೀನು ಹೆಣ್ಣು ಮಕ್ಕಳ ಥರ ಹೆದರ್ತೀಯ ಅವನಿಗೆ ಗದರಿದಳು. ಮತ್ತೆ ಚಾಕುವಿನ ಹುಡುಕಾಟ ತೊಡಗಿದಳು. ಇವಳೇನು ಹುಡುಗಿನ? ಎಲ್ಲರೂ ಹಲ್ಲಿ ಕಂಡರೆ ಓಡಿದರೆ ಇವಳು ಹೆದರದೆ ನನಗೆ ಅಣಕಿಸುತ್ತಾಳೆ. ನಿರಂಜನ್ ಮಗನೇ ನಿನಗಿದೆ ಕಣೋ ಎಂದವ ತನ್ನ ಸೋಫಾ ಕಡೆ ತಿರುಗುವ ಮುನ್ನ ಜೋರಾಗಿ ಅರಿತ್ ರಜತ್ನನ್ನ ತಬ್ಬಿದಳು ಧೃತಿ. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.